ನಮಸ್ತೆ ಸ್ನೇಹಿತರೆ, welcome to news with ನನ್ನ ವಾಯ್ಸ್. ಸ್ನೇಹಿತರೆ, GruhaLakshmi ಯೋಜನೆಯ ಇಪ್ಪತ್ತೆರಡನೇ ಕಂತು ರು ಎರಡು ಸಾವಿರ ಹಣ ಗೌರಿ ಗಣೇಶ ಹಬ್ಬದ ಮೊದಲು ಬರಬಹುದೇ ಎಂಬ ಪ್ರಶ್ನೆ ಈಗ ಹಲವು ಮಹಿಳೆಯರ ಮನದಲ್ಲಿ ಕಾಡುತ್ತಿದೆ. ಇಂದು ಈ ವಿಷಯದ ಬಗ್ಗೆ ಸ್ಪಷ್ಟ ಮಾಹಿತಿ ತಿಳಿಯೋಣ. ಸ್ನೇಹಿತರೆ, GruhaLakshmi ಯೋಜನೆ ಸರ್ಕಾರದ ಐದು ಗ್ಯಾರಂಟಿ ಸ್ಕೀಮ್ಗಳಲ್ಲಿ ಬಹಳ ಯಶಸ್ವಿಯಾದ ಯೋಜನೆ. ಪ್ರತಿ ತಿಂಗಳು ಎರಡು ಸಾವಿರ ಬ್ಯಾಂಕ್ ಖಾತೆಗೆ ಜಮಾ ಮಾಡಲಾಗುತ್ತದೆ. ಆದರೆ ಇತ್ತೀಚಿನ ಮೂರು ತಿಂಗಳಿನಿಂದ ಮಹಿಳೆಗೆ ಹಣ ಬಂದಿರಲಿಲ್ಲ. ವರಮಹಾಲಕ್ಷ್ಮಿ ಹಬ್ಬದಂದು ಇಪ್ಪತ್ತೊಂದನೇ ಕಂತಿನ ಹಣ ಬಿಡುಗಡೆಯಾಯಿತು. ಬಹುತೇಕ ಕುಟುಂಬಗಳಿಗೆ ಇಪ್ಪತ್ತೊಂದನೇ ಕಂತಿನ ಹಣ ತಲುಪಿದೆ. ಇಪ್ಪತ್ತನೇ ಕಂತು ಮೇ ಇಪ್ಪತ್ತೆಂಟರಂದು ಕೆಲವರಿಗೆ ತಲುಪಿತ್ತು. ನಂತರ ಹಂತ ಹಂತವಾಗಿ ಎಲ್ಲರಿಗೂ ಬಿಡುಗಡೆಯಾಯಿತು. ಇಪ್ಪತ್ತೊಂದನೇ ಕಂತಿನ ಹಣ ತಡವಾಗಿಯೇ ಆದರೂ ಎಲ್ಲರ ಖಾತೆಗೆ ಬಂದು ಬಿದ್ದಿದೆ. ಅದರಲ್ಲೂ ಇನ್ನು ಕೆಲವರಿಗೆ ಇಪ್ಪತ್ತೊಂದನೇ ಕಂತಿನ ಹಣ ಇನ್ನೂ ತಲುಪಿಲ್ಲ ಎಂದು ಕಮೆಂಟ್ ಮಾಡುತ್ತಿದ್ದಾರೆ. ಹಾಗಿದ್ದಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಸ್ವತಃ ಹೇಳಿರುವಂತೆ ಹಣ ಶೀಘ್ರದಲ್ಲೇ ಬರುತ್ತದೆ, ಅಂದರೆ ಇಪ್ಪತ್ತೆರಡನೇ ಕಂತಿನ ಹಣ ಗಣೇಶ ಹಬ್ಬಕ್ಕೆ ನೀಡುತ್ತೇವೆ ಎಂದು ಖಚಿತಪಡಿಸಿದ್ದಾರೆ. ಫ್ರೆಂಡ್ಸ್, ಗಣೇಶ ಹಬ್ಬ ನಮ್ಮೆಲ್ಲರ ಮನೆಗಳಲ್ಲಿ ದೊಡ್ಡ ಸಂಭ್ರಮ. ಹಬ್ಬಕ್ಕೆ ಮುಂಚೆಯೇ ಈ ಹಣ ಬಂದರೆ ಕೆಲವು ತಾಯಂದಿರಿಗೆ, ಹಲವು ತಾಯಂದಿರಿಗೆ ಖರ್ಚುಗಳಿಗೆ ತುಂಬ ಸಹಾಯ ಆಗುತ್ತದೆ. ಅದಕ್ಕಾಗಿಯೇ ಎಲ್ಲರ ಮನದಲ್ಲೂ ಮೂಡಿರುವ ಪ್ರಶ್ನೆ ಒಂದೇ, ಅದು ಇಪ್ಪತ್ತೆರಡನೇ ಕಂತು ಗಣೇಶ ಹಬ್ಬದ ಮೊದಲು ಬರುತ್ತದೆಯೇ ಎಂದು. ಸರ್ಕಾರದ ಮೂಲಗಳಿಂದ ಬಂದಿರುವ ಮಾಹಿತಿಯ ಪ್ರಕಾರ ಹಬ್ಬದ ಮೊದಲು ಇಪ್ಪತ್ತೆರಡನೇ ಕಂತು ಬಿಡುಗಡೆಯಾಗುವ ಸಾಧ್ಯತೆ ಹೆಚ್ಚು ಇದೆ. ಆದರೆ ಕೆಲವು ಖಾತೆಗಳಿಗೆ ತಾಂತ್ರಿಕ ತಪಾಸಣೆ ಕಾರಣದಿಂದ ತಡವಾಗಬಹುದು. ಸ್ನೇಹಿತರೆ, ಹಬ್ಬದ ದಿನ ಕೆಲವು ಫಲಾನುಭವಿಗಳಿಗೆ ಹಣ ಜಮಾ ಮಾಡಿ ಸರ್ಕಾರ ಕ್ರೆಡಿಟ್ ತೆಗೆದುಕೊಳ್ಳುವ ಬದಲು ಹಬ್ಬಕ್ಕೆ ಮೊದಲೇ ಹಣ ಬಿಡುಗಡೆ ಮಾಡಿದರೆ ಎಷ್ಟೋ ಹೆಂಗಸರು ನೆಮ್ಮದಿಯಿಂದ ಸಂತಸದಿಂದ ಹಬ್ಬ ಆಚರಿಸುತ್ತಾರೆ. ಹಾಗಾಗಿ ಸರ್ಕಾರ ಇದರ ಬಗ್ಗೆ ಗಮನ ಹರಿಸಬೇಕು. ಸ್ನೇಹಿತರೆ, ನಿಮ್ಮ ಖಾತೆಗೆ ಹಣ ಜಮಾ ಆಗಿದೆಯಾ ಇಲ್ಲವೇ ಎಂದು ನೋಡಲು D B T app, Seva Sindhu website ಅಥವಾ ಬ್ಯಾಂಕ್ ಎಸ್ ಎಂ ಎಸ್ ಮೂಲಕ ಚೆಕ್ ಮಾಡಬಹುದು. ಸಾಮಾನ್ಯವಾಗಿ ಹಬ್ಬದ ಪ್ರಯುಕ್ತ ಬಾಕಿ GruhaLakshmi ಯೋಜನೆ ಹಣ ಜಮಾ ಆಗಿದೆ. ಹೀಗಾಗಿ ಈ ಬಾರಿಯೂ ಸಹ ಹಬ್ಬದ ದಿನಗೊಳಗಾಗಿ ಹಣ ಬರಬಹುದು ಎಂಬ ನಿರೀಕ್ಷೆ ಇದೆ. ಫ್ರೆಂಡ್ಸ್, ಹಲವು ತಾಯಂದಿರ ಕನಸು, ಮಕ್ಕಳ ಸಂಭ್ರಮ, ಮನೆತನದ ಹೊರೆ ಇವುಗಳನ್ನೆಲ್ಲ ತಗ್ಗಿಸಲು ಸರ್ಕಾರ ನೀಡುತ್ತಿರುವ ಈ ಹಣ ಗಣೇಶ ಹಬ್ಬದ ಗಿಫ್ಟ್ ಆಗಿ ಬರಲಿ ಎಂದು ಎಲ್ಲರೂ ಕಾಯುತ್ತಿದ್ದಾರೆ. ಈ ಹಣ ಬಂದ ಕೂಡಲೇ ಹಬ್ಬದ ಸಂಭ್ರಮ ಹೆಚ್ಚಾಗುತ್ತದೆ. ಸ್ನೇಹಿತರೆ, ನಿಮಗೆ GruhaLakshmi ಇಪ್ಪತ್ತೊಂದನೇ ಕಂತಿನ ಹಣ ಬಂದಿದೆಯಾ? ಯಾವ ದಿನ ನಿಮ್ಮ ಖಾತೆಗೆ ಜಮಾ ಆಯಿತು ಎಂಬುದನ್ನು ಕಮೆಂಟ್ನಲ್ಲಿ ಹೇಳಿ. ಈ ವಿಡಿಯೋ ನಿಮಗೆ ಉಪಯುಕ್ತವೆನಿಸಿದರೆ ದಯವಿಟ್ಟು Like ಮಾಡಿ, Share ಮಾಡಿ, News With ನನ್ನ Voice ಚಾನಲ್ಗೆ Subscribe ಮಾಡಿ. ಧನ್ಯವಾದಗಳು.